ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಆರಕ್ಷಕ ಠಾಣೆಯ ಆವರಣದಲ್ಲಿ ಚಳ್ಳಕೆರೆ ಉಪವಿಭಾಗ ವೃತ್ತ ಹಾಗೂ ಮೊಳಕಾಲ್ಮೂರು ಪೊಲೀಸ್ ಠಾಣಾ ವತಿಯಿಂದ ಸಾರ್ವಜನಿಕರಿಗೆ ಗಣೇಶ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮೊಳಕಾಲ್ಮೂರು ಆರಕ್ಷಕ ಠಾಣೆಯ ಪಿಎಸ್ಐ ಪಾಂಡುರಂಗಪ್ಪನವರು ಮಾತನಾಡಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಣೇಶ ಹಬ್ಬವನ್ನು ಎಲ್ಲೆಡೆ ಆಚರಿಸಲಾಗ್ತಾ ಇದೆ. ಆಚರಿಸುವಾಗ ಸರ್ಕಾರದ ಕಾನೂನಿನ ಅಡಿಯಲ್ಲಿ ಬರುವ ಎಲ್ಲಾ ಸೂಚನೆಗಳನ್ನು ಪಾಲಿಸಬೇಕು. ಸಾರ್ವಜನಿಕ ಸ್ಥಳಗಳಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನಡೆದುಕೊಳ್ಳಬೇಕು. ಅಸಭ್ಯವಾಗಿ ವರ್ತಿಸಿದವರನ್ನ ಹಾಗೂ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಾಡಿದವರನ್ನ ನಿರ್ದಾಕ್ಷಿಣ್ಯವಾಗಿ ಅವರ ವಿರುದ್ಧ ಕ್ರಮವನ್ನು ಜರುಗಿಸಲಾಗುವುದು. ದಯವಿಟ್ಟು ಆಚರಿಸುವಂತಹ ಹಬ್ಬವನ್ನು ಶಾಂತಿಯುತವಾಗಿ, ಅರ್ಥಗರ್ಭಿತವಾಗಿ ಆಚರಿಸುವಂತೆ ಮನವಿ ಮಾಡಿದರು. ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಜಗದೀಶ್, ಮೊಳಕಾಲ್ಮೂರು ಆರಕ್ಷಕ ವೃತ್ತ ನಿರೀಕ್ಷಕರಾದ Vasantha V Sode, crime branch inspector ಆದ ವೀರೇಶ್ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಸಾರ್ವಜನಿಕರು, ಆರಕ್ಷಕ ಠಾಣೆಯ ಸಿಬ್ಬಂದಿ ವರ್ಗದವರು ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದರು.
ಅವರು ಯಾರು ಅಲ್ಲಿ ಗಣೇಶ ಇರ್ತಾರೆ, ಹತ್ತು ಜನರ ಒಂದು ಲಿಸ್ಟ್ ಕೊಡ್ಬೇಕಾಗತ್ತೆ ನಮಗೆ. ನೀವು ಅದನ್ನು ಕಾಯ್ಬೇಕಾಗುತ್ತೆ. ಗಣೇಶನ ನಾವು ಇಟ್ಟು ಪೂಜೆ ಮಾಡೋದಷ್ಟೇ ಅಲ್ಲದೆ ಅದನ್ನ ಹಗಲು.
ಈ ಗಣೇಶನಲ್ಲಿ ಇನ್ನೂ ಇದೆ, ಹೌದ್ರಾ? ಆ ಶಕ್ತಿ ಇನ್ನೂ ಅದೇ ಅದೇ ರೀತಿ ನಮ್ಮ ಭಾರತಕ್ಕೆ ಕೊಡಲಿ ಅಂತ ಬಯಸ್ತಾ, ಇಂಪಾರ್ಟೆಂಟ್ ಆಗಿ ಅಂದರೆ ಸಿ ಪಿ ಐ ಸಾಹೇಬ್ರು ನಮ್ಗೆ ಹೇಳಿದರು, ಏನಾದರೂ ಎಮರ್ಜೆನ್ಸಿ ನಿಮ್ಮಲ್ಲಿ ಅಲ್ಲಿ ಗಣಪತಿ ವಿಚಾರದಲ್ಲಿ ಸಣ್ಣ ಪುಟ್ಟ ಗಲಾಟೆ ಆಯಿತು ಅಥವಾ ಏನು ಅಗ್ನಿ ಅವಘಡ ಆಯಿತು, ಇನ್ನೊಂದು ಆಯಿತು, ಏನಾದರೂ ಎಮರ್ಜೆನ್ಸಿ ಇತ್ತಪ್ಪ ಅಂದರೆ ಒಂದು ಒಂದು ಎರಡಕ್ಕೆ ಕಾಲ್ ಮಾಡ್ಬೇಕಂತ ವಿನಂತಿ. ಒಂದು ಒಂದು ಒನ್ ಒನ್ ಟು ವೆಹಿಕಲ್ ಬರ್ತಲ್ಲ, ನೀವೆಲ್ಲ ನೋಡಿರ್ಬೇಕಲ್ಲ, ಒನ್ ಒನ್ ಟೂ ಕಾಲ್ ಮಾಡಿ ಇನ್ ಎನಿ ಎನಿ ಎಮರ್ಜೆನ್ಸಿ.
ಒನ್ ಒನ್ ಟೂ ಮಾಡಿದ್ರೆ ಒಂದು ಗಂಟೆ ಬಿಟ್ಟು ಬರ್ತಾರೆ ಬಿಡ್ರಿ ಸರ್.
ಏ ಇಲ್ಲ ಇಲ್ಲ.
ನಿಮ್ಗೆ ನೇರವಾಗಿ ಏನು ಹೇಳಿದ್ರೆ ಜಲ್ದಿ ಕಳಿಸ್ರಿ. ಇಲ್ಲ ಸರ್, ನಾನು ಮಾಡಿದ್ದೆ.
ಅವರಿಗೆ ಮತ್ತು ಎಲ್ಲ ಗಣೇಶ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಮುಖಂಡರು ಎಲ್ಲರಿಗೂ ಕೂಡ ವಂದಿಸಿ, ಈ ಒಂದು ಕಾರ್ಯಕ್ರಮದ ವಿಶೇಷ ಏನಂದ್ರೆ, ಇವತ್ತು ತಮ್ಮನ್ನ ಶಾಂತಿ ಸಭೆ ಕರೆದಿದ್ದೇನೆಂದ್ರೆ, ಪ್ರತಿ ವರ್ಷದ ರೀತಿ ಈ ವರ್ಷನೂ ಕೂಡ ಒಂದು ಶಾಂತಿ ಸಭೆಯನ್ನು ಮಾಡಬೇಕಾಗಿತ್ತು. ತಮಗೆ ಏನು ಈ ವರ್ಷದ ಸರ್ಕಾರದಿಂದ ಗೈಡ್ಲೈನ್ಸ್ ಏನು ಬಂದಿದೆ ಗಣೇಶ ಹಬ್ಬದಿಂದ ತಮಗೆ ಮಾಹಿತಿ ಕೊಡ್ಲಿಕ್ಕೋಸ್ಕರ ಈ ಒಂದು ಸಭೆ ಕರೆದಿತ್ತು. ಸೊ ಮುಖ್ಯವಾಗಿ ಏನಂದ್ರೆ, ನಮಗೆ ಹೋದ ವರ್ಷ ಏನು ಸಮಸ್ಯೆಗಳನ್ನ ಫೇಸ್ ಮಾಡಿದ್ವಿ ಅಂದ್ರೆ, ಒಂದು ನಮ್ಮ ವಿನಯಣ್ಣವರು ಗಣೇಶನ ದೊಡ್ಡ ಪೇಟೆಯಲ್ಲಿ ಹೋಗ್ಬೇಕಂತ ಸರ್, ಹೋಗ್ಬೇಕಂತ ಬಟ್ ವೆಹಿಕಲ್ ಹೆವಿ ವೆಹಿಕಲ್ಲು ಗಣೇಶ ಸ್ವಲ್ಪ ಓಣಿ ಸಿಗ್ತಿದೆ ಸರ್.
ಹೇಳ್ರಿ, ಏನಾಗಿದೆ?
ಈ ಸಾರಿ ಅದಕ್ಕೆ ಮುಂಜಾಗ್ರತೆಯಾಗಿ ಏನು ಸ್ವಲ್ಪ ರಂಬೆ ಗಿಂಬೆ ಕಡಿಸಿ ಕಟ್ ಮಾಡ್ಕೊಂಡು ಏನು ವ್ಯವಸ್ಥೆ ಮಾಡ್ಕೊಂತೀರಿ ಮಾಡ್ಕೊಳ್ಳಿ ಸರ್.
ಈಗ ಅದು ಅದು ಏನಾಗುತ್ತೆ ಅಂತಂದ್ರೆ, ಊರಲ್ಲಿ ಮೊದಲಿನ ಪದ್ಧತಿ ಇದೆ, ಪೇಟೆ ರಸ್ತೆಯಲ್ಲೇ ಹೋಗಿ ಬಂದ ಮೇಲೆ ವಿಸರ್ಜನೆ ಮಾಡೋಂಥದ್ದು.
ಮತ್ತು ಇಲ್ಲ ಮಾಡ್ಕೊಂಡು ಸ್ವಲ್ಪ ಒಳಗಡೆ.
ಅದಕ್ಕೋಸ್ಕರ ದೊಡ್ಡ ಪೇಟೆಯಲ್ಲಿ ಕಂಪಲ್ಸರಿ ತಗೊಂಡು ಹೋಗ್ಲೇಬೇಕು.
ನಾವೆಲ್ಲ ಪರಿಪಾಲನೆ ಮಾಡ್ಕೊಂಡು ಹೋಗ್ತೀವಿ ಸರ್. ಊರಿನ ಪರವಾಗಿ ತಮ್ಗೆ ಏನಪ್ಪ ಅದಕ್ಕೆ ನೀನು ಒಬ್ಬನೇ ಅಂತ ನೀವು ಹಂಗೆ ಹೇಳ್ತೀರಿ, ನೀವೇನು ಹಂಗೆ ಇವ್ರು ಭಾಳ ಮೇಟ್ರು, ನೀನು ಒಬ್ಬನೇ ಹೇಳ್ಬಿಟ್ರೆ ಆಗೋಯ್ತೇನಪ್ಪ ಅವರು.
ಅಲ್ಲಿ ವಿಡಿಯೋ ಮಾಡ್ತಾರೆ ಗಡ್ರ ಮಿಡಲ್.
ಆಗ ಇವ್ರೇನು ಕಡಿಮೆ ಅಲ್ಲ, ಹಾ, ಇವ್ರೇನು ಕಡಿಮೆ ಅಲ್ಲ ಸರ್. ನೀನು ಹೇಳ್ಬಿಟ್ರೆ ಊರಲ್ಲಿ ನಿಂದ ಇಲ್ಲ, ನಿಮ್ಮ ಹೇಳಿ ನಿಮ್ಮ ನಿಮ್ಮ ಪರ್ಮಿಷನ್ ತಗೊಂಡು ನಾನು ಹೇಳ್ತಿರೋದು. ಹೌದೇನಪ್ಪ? ಆಯ್ತಪ್ಪ ಸರ್, ಇಷ್ಟು ಹೇಳಿ ನಾನು.
ನನ್ನ ಗಮನಕ್ಕೆ ತರ್ತಾರೆ, ಸರ್ ಇಂಥ ಊರಿನಲ್ಲಿ ಇಂಥ ವಾರ್ಡ್ನಲ್ಲಿ ನಮ್ಮ ವ್ಯಾಪ್ತಿ ಮೀರಿ ಅಲ್ಲಿ ಗಲಾಟೆ ನಡೀತಾ ಇದೆ, ಅಲ್ಲಿ ನ್ಯೂಸೆನ್ಸ್ ಮಾಡ್ತಾ ಇದ್ದಾರೆ, ಅನುಚಿತ ವರ್ತನೆಗಳು ಮಾಡ್ತಾ ಇದ್ದಾರೆ, ಅವ್ರನ್ನ ನಿಮ್ಮ ಮುಂದೆ ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ, ಅರ್ಜೆಂಟ್ ಅವ್ರನ್ನ ಜೈಲಿಗೆ ಕಳಿಸ್ಬೇಕಾಗುತ್ತೆ ಸರ್, ನೀವೆಲ್ಲೇ ಇದ್ರಿ ಅಂತ ಫೋನ್ ಮಾಡ್ತಾರೆ. ಅದಕ್ಕೆ ಹೇಳಿದರು ಪಾಂಡುರಂಗಪ್ಪರು, ಗಣೇಶ ಮುಗಿಯೋವರೆಗೂ ದಯಮಾಡಿ ನೀವು ಹೆಡ್ ಕ್ವಾರ್ಟರ್ನಾಗ ಇರ್ಬೇಕು ಸ್ವಾಮಿ. ಯಾಕೆ ಹೇಳಿದ್ರು ಅವರು?
ಆದೇಶ ಮಾಡಲಿಕ್ಕೆ.
ಏನೇ ನಾವು ಕಾನೂನಿನ ದಂಡಾಧಿಕಾರ ತರಬೇಕು ಅಂದರೆ ನಾನಿಲ್ಲಿ ಇರಲೇಬೇಕು, ಹೆಡ್ ಕ್ವಾರ್ಟರ್ನಾಗ ಇರಬೇಕು. ಯಾರನ್ನೇ ಜೈಲಿಗೆ ಕಳಿಸ್ಬೇಕು ಅಂದರೆ ಅದರಲ್ಲಿ ನಮ್ಮ ಸಹಿ ಮುದ್ರೆ ಹಾಕ್ಬೇಕಾಗುತ್ತೆ. ಅದೆಲ್ಲ ಬೇಡ. ಹಿರಿಯರಾದಂಥ ನಮ್ಮ ಗೌಡ್ರು ಹೇಳಿದ್ದಾರೆ, ನೀವೆಲ್ಲರೂ ಪರಿಪಾಲನೆ ಮಾಡಿರಿ ಅಂತ. ಯಾರಿಗೂ ತೊಂದರೆ ಆಗದಂತೆ ವಿಸರ್ಜನೆ ಸಮಯದಲ್ಲಿ ಈ ಡಿ ಜೆ ಹಾಕ್ಕೊಂಡು ನಾನು ಮುಂದೆ ನೀನು ಮುಂದೆ ಅಂತ ಯುವಕರು ಡ್ಯಾನ್ಸ್ ಮಾಡ್ತಾರೆ, ನಾನು ಮುಂದೆ ಬಿಡಬೇಕು ನೀವು ಮುಂದೆ ಬಿಡಬೇಕು ಅಂತ. ಅದಾಗಬಾರ್ದು. ಸರ್ತಿ ಸಾಲಿನಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ಬಿಡ್ರಿ. ಎಲ್ಲರೂ ನಮ್ಮ ಫೈರ್ನವ್ರು ಹೇಳಿದರು, ಮನುಷ್ಯನಿಗೆ ನೀರು ಮತ್ತು ಬೆಂಕಿನ ತಡೆಯೋಕ್ಕೆ ಯಾರ ಕೈಲೂ ಆಗಲ್ಲ, ಪ್ರಕೃತಿ ನಿಯಮ ಅದು. ಆ ರೀತಿ ಆಗದಂಗೆ.
ಪುರಸಭೆ, ಪಟ್ಟಣ ಪಂಚಾಯತಿಗಳು ಹಾಗೂ ಕಾರ್ಪೊರೇಷನ್ಗಳೆಲ್ಲೇ ಇರ್ಬೋದು, ನಾವು ಅತ್ಯಂತ ವ್ಯಾಪಕವಾದ ಪ್ರಚಾರವನ್ನೇ ಕೊಡ್ತೀವಿ. ಏನಂತ ವ್ಯಾಪಕವಾದ ಪ್ರಚಾರವನ್ನು ಕೊಡ್ತೀವಿ ಅಂದರೆ, ಸಾರ್ವಜನಿಕ ಸ್ಥಳಗಳಲ್ಲಿ ಇಡಬೇಡ್ರಿ, ಹಾಗೇನೆ ಪಿ ಒ ಪಿ ಗಣಪತಿಯನ್ನು ಬಳಸಬಾರ್ದು, ಪರಿಸರ ಸ್ನೇಹಿ ಗಣೇಶನನ್ನೇ ಉಪಯೋಗಿಸಬೇಕು, ಜೇಡಿ ಮಣ್ಣಲ್ಲಿ ತಯಾರ್ತಕ್ಕಂಥ ಗಣೇಶನನ್ನೇ ನೀವು ಉಪಯೋಗಿಸಬೇಕು. ಹಾಗೆಯೇ ಏನು ಪರಿಸರ ಸೇರಿ ಕಟ್ಟಿಗೆಯಿಂದ ಮಾಡಿರ್ತಕ್ಕಂಥ ಗಣೇಶನ್ನೇ ಬಳಸಬೇಕು.
ಸಭೆಗೆ ಪೊಲೀಸ್ ಇಲಾಖೆಯಿಂದ ಹಮ್ಮಿಕೊಂಡಿರೋದ್ರಿಂದ ಕೆಲವೊಂದು ಸೂಚನೆಗಳು ಇರುತ್ತೆ. ಏನೂ ಇರಲ್ಲ, ಚಿಕ್ಕ ಚಿಕ್ಕವು. ನೀವು ಗಣೇಶ ಕೂರಿಸ್ಬೇಕಾದ್ರೆ ಗಣೇಶ ಪ್ರತಿಷ್ಠಾಪನೆ ಮತ್ತು ವಿಸರ್ಜನೆ ಸಮಯದಲ್ಲಿ ಆದಷ್ಟು ನಿಮ್ಮ ಗಣೇಶ ದೇವಸ್ಥಾನನ ನಮ್ಮ ಲೈನ್ ಕೆಳಗಡೆ, ನಮ್ಮ ಲೈನ್ ಹೋಗಿರುತ್ತೆ, ಅದ್ರ ಕೆಳಗಡೆ ದಯವಿಟ್ಟು ಇಡಕ್ಕೆ ಹೋಗ್ಬೇಡಿ. ನಂತರ ವಿಸರ್ಜನೆ ಟೈಮ್ನಲ್ಲಿ ನೀವು ಸ್ವಲ್ಪ ಅಬ್ಸರ್ವ್ ಮಾಡಬೇಕು. ಗ ಗಣೇಶ ಕೂರಿಸ್ತಕ್ಕಂಥ ಫ್ಯಾಕ್ಟ್ರಿ ಅಥವಾ ಅದು ಹೈಟು ನಮ್ಮ ಲೈನ್ ಇರ್ತದೆ, ಆ ಲೈನ್ ತಾಗ್ದಿಲ್ದಂಗೆ ಸ್ವಲ್ಪ ಮುಂಜಾಗ್ರತವಾಗಿ ನಮ್ಮ ಸಿಬ್ಬಂದಿ ಇರ್ತಾರೆ, ದಯವಿಟ್ಟು ನಮ್ಮ ಸಿಬ್ಬಂದಿ ಫೋನ್ ನಂಬರ್ನ ಕಲೆಕ್ಟ್ ಮಾಡ್ಕೊಡಿ ಅಂತ. ಯಾವುದೇ ಸಮಸ್ಯೆಗಳಿದ್ದರೆ ದಯವಿಟ್ಟು ನಮಗೆ ಫೋನ್ ಮಾಡಿ. ನೆಕ್ಸ್ಟು ಕಂಪಲ್ಸರಿ ನೂರು ಜನ ಮೇಲೆ ಜಾಸ್ತಿ ಭಕ್ತಾದಿಗಳು ಫಂಕ್ಷನ್ಗಳು ಅಂತ.
ಪ್ರತಿ ವರ್ಷ ನಾವು ಹೇಳ್ತಿರೋದೇ ಯಾವುದು ನಡೀತಾನೆ ಅಂತಾರ, ಹೌದಲ್ವಾ? ಈ ವರ್ಷ ಮಳೆ ಜಾಸ್ತಿ ಆಗಿದೆ, ಈಗ ನೀರು ಸಿಗುತ್ತೆ. ಹೋದ ವರ್ಷ ಮಳೆ ಇರಲಿಲ್ಲ, ಈ ವರ್ಷ ಮಳೆ ಜಾಸ್ತಿ ಆಗಿದೆ, ಎಲ್ಲಾ ಕಡೆ ನೀರು ಸಿಗುತ್ತೆ. ದಯಮಾಡಿ ನೀರನ್ನು ಇಡಿ. ಬೆಂಕಿ ಕೆನ್ನೆಲಗೆ ಯಾವುದೇ ಕಾರಣಕ್ಕೂ ಯಾವ ಮನುಷ್ಯನು ಸಾಧ್ಯಕ್ಕೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಒಂದು ಬಾರಿ ಸುಟ್ಟೋದ್ರೆ ಒಬ್ಬ ಮನುಷ್ಯ ಟ್ವೆಂಟಿ ಪರ್ಸೆಂಟ್ ಸುಟ್ಟರು ಯಾವುದೇ ಕಾರಣಕ್ಕೂ ಬದುಕಲ್ಲ. ಜೀವ ಭಾರಿ ಪ್ರಾಮುಖ್ಯತವಾಗಿರುತ್ತೆ. ಅದರಿಂದ ದಯವಿಟ್ಟು.